ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿನ. ಇವತ್ತಿನ ದಿವಸ ಪುಷ್ಯ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ, ಇವತ್ತಿನ ದಿವಸ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳಿದೆ, ಏನೆಲ್ಲ ಪ್ರಭಾವ ಬೀರ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮಿಶ್ರ ಫಲಗಳೇ ಇದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಅನ್ಕೊಂಡಷ್ಟು, ನೀವು ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ಲಾಭಗಳು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ಇವತ್ತಿನ ದಿವಸ ಪರ್ಟಿಕ್ಯುಲರ್ ಆಗಿ ನೀವು ಅನ್ಕೊಂಡಷ್ಟು ಲಾಭ ನಿಮ್ಗೆ ಇವತ್ತಿನ ದಿವಸ ಸಿಗ್ತಾ ಇರೋದಿಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಂದ ಸ್ವಲ್ಪ ಮನಸ್ತಾಪ ಆಗುವಂಥದ್ದು, ತುಂಬಾ ಸಿಟ್ಟಿನಿಂದ ನೀವು ಮಾತಾಡುವಂಥದ್ದು ಈ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ಏನು ನಿಮ್ಮ ಕೋಪನ ಸ್ವಲ್ಪ ನೀವು ಕಂಟ್ರೋಲಲ್ಲಿ ಇಟ್ಕೋಬೇಕಾಗತ್ತೆ. ಯಾಕೆ ಅಂದ್ರೆ ನಿಮ್ಮ ಲಗ್ನಾಧಿಪತಿ ಬೇರೆ ಸಪ್ತಮದಲ್ಲಿ ಕೂತ್ಕೊಂಡು ಲಗ್ನನೇ ನೋಡ್ತಾ ಇರೋದ್ರಿಂದ, ನಿಮ್ಮ ಲಗ್ನಾಧಿಪತಿ ಮೊದಲೇ ಕುಜ ಆಗಿರೋದ್ರಿಂದ ನಿಮ್ಗೆ ಸಿಟ್ಟು ಜಾಸ್ತಿ ಇರುತ್ತೆ, ಮತ್ತೆ ಆತ್ರದ ನಿರ್ಧಾರಗಳನ್ನ ನೀವು ತಗೊಂಡ್ಬಿಡ್ತೀರಾ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡ್ಬೇಕು. ಯಾವುದೇ ಕೆಲಸಗಳಿಗೂ ಆತ್ರ ಪಡೆದಿರಾ ಸ್ವಲ್ಪ ತಾಳ್ಮೆಯಿಂದ ತಾಳ್ಮೆ ವಹಿಸಿ ಕೆಲಸಗಳು ಮಾಡೋದ್ರಿಂದ ಆಗೋ ಕೆಲಸಗಳೆಲ್ಲನೂ ಒಳ್ಳೇದೇ ಆಗತ್ತೆ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನಿಮ್ಗೆ ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಆಗಿರ್ಬೋದು, ನಿಮ್ಗೆ ಈ ದಿನ ನಿಮ್ಗೆ ಉತ್ತಮವಾಗಿರುತ್ತೆ. ಅದ್ರ ಜೊತೆಗೆ ನೀವು ಏನು ತೊಗರಿ ಕಾಳನ್ನ ಅಂದ್ರೆ ಅಥವಾ ತೊಗರಿ ಕಾಳು ಅಥವಾ ತೊಗರಿ ಬೇಳೆನ ಇವತ್ತಿನ ದಿವಸ ಏನಾದ್ರು ಖಾದ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಅಥವಾ ನಿಮ್ಮ ತಲೆ ಸುತ್ತ ಅದನ್ನ ಒಂದ್ ಮೂರ್ ಸತಿ ನಿವಾಳಿಸಿ ಈಚೆ ಕಡೆ ಹಾಕ್ಬಿಟ್ಟು ಹೋಗೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಒಳ್ಳೇದಾಗತ್ತೆ. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಸ್ವಲ್ಪ ಆರೋಗ್ಯ ಏರಿಳಿತಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಇವೇನಾದ್ರು ನೀವು ಹೊಸ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ನೀವು ಸ್ಟಾರ್ಟಪ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಇದು ಒಂದು ಒಳ್ಳೆ ಟೈಮ್ ಅಲ್ಲ ಅಂತಾನೆ ಹೇಳ್ಬೋದು. ಸ್ವಲ್ಪ ದಿವಸ ನೀವು ತಾಳ್ಮೆಯಿಂದ ಕಾದು ನೀವು ನವರಾತ್ರಿ ಎಲ್ಲ ಮುಗಿದ್ಮೇಲೆ ಅಥವಾ ನವರಾತ್ರಿ ಸಮಯದಲ್ಲಿ ಏನಾದರೂ ಪ್ಲಾನಿಂಗ್ಸ್ ಮಾಡೋದ್ರಿಂದ ಮಾಡೋ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಸಿಕ್ಕತ್ತೆ. ಸೊ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡೋದು ಇವತ್ತಿನ ದಿವಸ ಉತ್ತಮ. ಸೊ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೋಬೇಕು ಅಂದ್ರೆ, ನಿಮ್ಮ ಮನಸ್ಸಿಗೆ ಇಷ್ಟ ಆಗಿರುವಂಥ ಯಾವುದೇ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಹೋಗಿ ಹತ್ತು ನಿಮಿಷ ಧ್ಯಾನ ಮಾಡಿ ಬರೋದ್ರಿಂದ ಏನು ಏನಾದರೂ ನೀವು ಸಪೋಸ್ ಏನಾದ್ರು ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ಆ ಕೆಲಸದಲ್ಲಿ ಏಕೆ ತುಂಬಾ ಅರ್ಜೆಂಟ್ ಇರುತ್ತೆ, ಹೋಗ್ಲೇಬೇಕು, ಆ ಕೆಲಸ ಮಾಡಲೇಬೇಕು ಅನ್ನೋಂಥ ಇಂಪಾರ್ಟೆಂಟ್ ವರ್ಕ್ಸ್ ಏನಾದರೂ ಇತ್ತು ಅಂತಂದ್ರೆ ಆ ಕೆಲಸಕ್ಕೆ ನೀವು ಪ್ರಯತ್ನ ಪಡ್ಬೋದು. ಆದರೆ ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೊಂದು ದರ್ಶನ ಮಾಡಿ ನಮಸ್ಕಾರ ಹಾಕೊಂಡು ನಂತರ ನೀವು ಕೆಲಸನ ಶುರು ಮಾಡ್ಬೋದು. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಸಾಮಾನ್ಯವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವು ಮಾಡ್ತಿರೋಂಥ ಕೆಲಸಗಳಲ್ಲಿ ಎಲ್ಲ ಒಂದು ಫಿಫ್ಟಿ ಫಿಫ್ಟಿ ಆಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಏನೋ ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಾ, ಅದು ಅರ್ಧಂಬರ್ಧಕ್ಕೆ ಕೆಲಸ ನಿಂತೋಗೋದು, ಇನ್ನು ಅರ್ಧ ಕೆಲಸ ನಾಳೆಗಾಗೋದು, ಈ ರೀತಿ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಅದಷ್ಟೇ ಅಲ್ದಿರ ಇವತ್ತಿನ ದಿವಸ ನಿಮ್ಗೆ ಯಾವ್ದಾದ್ರು ನಿಂತೋಗಿರುವಂಥ ಹಣ ಒಂದು ಬರುವಂಥ ಒಂದು ಸಾಧ್ಯತೆ ಜಾಸ್ತಿ ಇದೆ. ಸೊ ಅದೊಂದು ಒಳ್ಳೆ ನ್ಯೂಸೇ ಅಲ್ವಾ. ನೀವು ತುಂಬಾ ದಿವಸದಿಂದ ಏನೋ ನಿರೀಕ್ಷೆ ಮಾಡ್ತಿರ್ತೀರ, ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಬಿಟ್ಟು ಅವ್ರೊಂದು ಅರ್ಧ ದುಡ್ಡು ಕೊಟ್ಟಿರ್ತಾರೆ, ಇನ್ನೊಂದು ಅರ್ಧ ದುಡ್ಡು ಕೊಟ್ಟಿರಲ್ಲ, ಈ ರೀತಿ ಹಣ ಕೂಡ ನಿಮ್ಗೆ ಇವತ್ತು ಬರೋ ಸಾಧ್ಯತೆಗಳು ಜಾಸ್ತಿ ಇದೆ. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ ಬುಧಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಗಣಪತಿ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಇನ್ನಷ್ಟು ಉತ್ತಮ ಆಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಯಾಕೆ ಹೇಳಿ, ನಿಮ್ಮ ಲಗ್ನಾಧಿಪತಿ ಆದಂಥ ಚಂದ್ರ ನಿಮ್ಮ ಲಗ್ನದಲ್ಲೇ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಒಂಥರ ಮನಸ್ಸಲ್ಲಿ ಸ್ವಲ್ಪ ನೆಮ್ಮದಿ ಶಾಂತಿ ಇರುತ್ತೆ, ಒಂಥರ ಸಂತೋಷದ ವಾತಾವರಣ ನಿಮ್ಮ ಮನೆಯಲ್ಲೆಲ್ಲ ಇರುತ್ತೆ ಅಂತ ಹೇಳ್ಬೋದು. ಮಾಡ್ತಿರೋ ಕೆಲಸದಲ್ಲಿ ಒಂದು ಯಶಸ್ಸು ಸಿಕ್ಕತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನೋ ಒಂದು ಟ್ರಾವೆಲ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಟ್ರಾವೆಲ್ ಹೋಗಿ ಬರೋದ್ರಿಂದ ಕೂಡ ನಿಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಶಾಂತಿ ಸಿಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ಒಂದು ಟ್ರಾವೆಲ್ ಮಾಡೋದು ಮತ್ತೆ ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ, ಸೊ ಒಂದು ಹ್ಯಾಪಿ ಆದ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನೀವು ಇವತ್ತಿನ ದಿವಸ ಶಿವನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಆ ಮತ್ತೆ ಗಣಪತಿ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ಯಾರೆಲ್ಲ ಸಿಂಹರಾಶಿನಲ್ಲಿ ನಿರುದ್ಯೋಗಿಗಳಿರ್ತೀರೋ ಅವ್ರಿಗೆಲ್ಲ ಒಂದು ಉದ್ಯೋಗ ಸಿಗುವಂತ ಒಂದು ಅವಕಾಶಗಳು ನಿಮಗೆ ಬಂದೇ ಬರುತ್ತೆ. ಸೊ ಯಾರಾದ್ರೂ ವ್ಯಾಪಾರ ಮಾಡ್ತಾ ಇದ್ರೆ ಹೊಸ ಹೊಸ ಅವಕಾಶಗಳು ಬರುವಂಥದ್ದು, ಉದ್ಯೋಗಸ್ಥರಿಗೆ ಯಾವ್ದಾದ್ರು ಹೊಸ ಕೆಲಸಗಳಿಗೆ ಒಂದು ಆಪರ್ಚುನಿಟೀಸ್ ಬರೋದು, ಆ ರೀತಿ ಆಗುವಂತ ಒಂದು ದಿನ ಇವತ್ತಾಗಿರುತ್ತೆ. ಸೊ ಮಾಡ್ತಿರೋ ಕೆಲಸಗಳಲ್ಲಿ ಒಂದ್ ಸ್ವಲ್ಪ ಅಡೆತಡೆಗಳಾದ್ರೂ ಕೂಡ ಒಂದು ಗುಡ್ ನ್ಯೂಸೇ ನಿಮ್ಗೆ ಸಿಗ್ತಾ ಇರುತ್ತೆ. ಸೊ ಇವತ್ತು ನೀವೇನ್ ಮಾಡ್ಕೊಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ಏನು ಸೂರ್ಯನ ಧ್ಯಾನ ಮಾಡೋದ್ರಿಂದ, ನಾನು ಯಾವಾಗ್ಲೂ ಸಿಂಹರಾಶಿಯವರಿಗೆ ಯಾವಾಗ್ಲೂ ಆದಿತ್ಯ ಹೃದಯ ಪಠನೆ ಮಾಡೋದು, ಸೂರ್ಯ ನಮಸ್ಕಾರ ಹಾಕೋದು ಅಥವಾ ದೇ ಸೂರ್ಯನಿಗೆ ಅರ್ಘ್ಯ ಕೊಡೋದು, ಇಂಥ ಪರಿಹಾರಗಳನ್ನೇ ಹೇಳ್ತಾ ಇರ್ತೀನಿ. ಯಾಕೆ ಅಂತಂದ್ರೆ ನೀವೆಷ್ಟು ಸೂರ್ಯನ ಪೂಜೆ ಮಾಡ್ತೀರೋ ಅಷ್ಟು ನಿಮ್ಗೆ ಅಭಿವೃದ್ಧಿ ಆಗತ್ತೆ. ಯಾಕಂದ್ರೆ ಸೂರ್ಯನ್ಗಿಂತ ಗ್ರಹಗಳಲ್ಲಿ ದೊಡ್ಡ ಗ್ರಹಗಳು ಯಾವುದೂ ಇಲ್ಲ ಅಲ್ವಾ? ಹಾಗಾಗಿ ಸೂರ್ಯನ ಬೆಳಕಿಂದನೇ ಎಲ್ಲ ಪ್ಲಾನೆಟ್ಸ್ ಇರೋದು. ಸೊ ಹಾಗಾಗಿ ಸೂರ್ಯನ ನೀವು ಎಷ್ಟು ಪೂಜೆ ಮಾಡ್ತೀರೋ, ನಿಮ್ಮ ತಂದೆನ ಎಷ್ಟು ಪ್ರೀತಿಸ್ತೀರೋ, ಅವ್ರ ಕಾಲ್ಗೆ ನಮಸ್ಕಾರ ಮಾಡ್ಕೊಳ್ಳೋದು, ಈ ರೀತಿ ಎಷ್ಟು ದಿವಸ ಮಾಡ್ತೀರೋ ಅಷ್ಟು ನಿಮ್ಗೆ ಅಭಿವೃದ್ಧಿ ಸಿಗತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವು ನಿಮ್ಮ ತಂದೆ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು ಅಥವಾ ಆ ಸೂರ್ಯಗ್ರಹದ ಧ್ಯಾನ ಮಾಡೋದು, ಇದೆಲ್ಲ ಮಾಡೋದ್ರಿಂದ ನಿಮ್ಗೆ ನಿಮ್ ಮಾಡುವಂಥ ಕೆಲಸಗಳಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಸಿಗತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿಮ್ಗೆ ಯಾವುದೋ ಒಂದು ಕೆಲಸಗಳು ತುಂಬಾ ದಿವಸದಿಂದ ಬಾಕಿ ಇರುತ್ತೆ, ಪೆಂಡಿಂಗ್ ಇರುತ್ತೆ, ಆ ಕೆಲಸಗಳೇನು ಆಗ್ತಾ ಇಲ್ಲ ಅನ್ನೋಂಥದ್ದೆಲ್ಲ ಇವತ್ತು ಪೆಂಡಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುವಂತ ಒಂದು ದಿನ ಅಂತ ಹೇಳ್ಬೋದು. ಅಂದ್ರೆ ಯಾವ್ದಾದ್ರು ಒಂದು ಒಂದು ಫೈಲ್ ಕಂಪ್ಲೀಟ್ ಆಗಿರಲ್ಲ, ಈ ಕೆ ಈ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲಪ್ಪ ಅಂತ ಯಾಕೋ ನಿಮ್ಗೆ ಮಾಡಕ್ಕೆ ಆ ಕೆಲಸನ ಏನು ಒಂದು ಗಳಿಗೆ ಕೂಡ್ ಬಂದಿರಲ್ಲ ಅಂತಾರಲ್ಲ, ಆ ರೀತಿ ನಿಮ್ಗೊಂದು ಗಳಿಗೆನೆ ಕೂಡ್ ಬಂದಿರಲ್ಲ, ಆ ಒಂದು ಟೈಮ್ ಇವತ್ತು ಬಂದಿದೆ ನಿಮ್ಗೆ. ಸೊ ನಿಮ್ಮ ಪೆಂಡಿಂಗ್ ವರ್ಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಸ್ವಲ್ಪನಾದ್ರೂ ನೀವು ಸ್ಟ್ರೆಸ್ಸಿಂದ ರಿಲ್ಯಾಕ್ಸ್ ಆಗುವಂತ ಒಂದು ಟೈಮ್ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವು ಮಹಾಲಕ್ಷ್ಮಿಯ ಆರಾಧನೆ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಇನ್ನೊಂದು ಸ್ವಲ್ಪ ಚಟುವಟಿಕೆ ಆಗಿ ಸ್ವಲ್ಪ ಚುರುಕಾಗಿ ಕೆಲಸನ ಮಾಡಿ ಮುಗಿಸ್ತೀರಾ. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಇವತ್ತು ನಿಮ್ಮ ಕುಟುಂಬದಲ್ಲಿ ಒಂದು ಒಳ್ಳೆ ಸುದ್ದಿಗಳು ನಿಮ್ಗೆ ಕೇಳಿ ಬರ್ತಾ ಇದೆ, ಅದರಿಂದ ಮನ್ಸಿಗೆ ಸ್ವಲ್ಪ ನೆಮ್ಮದಿ ಶಾಂತಿ ಸಿಗುತ್ತೆ. ಹಾಗೆ ಕುಟುಂಬದ ವಾತಾವರಣ ಕೂಡ ತುಂಬಾ ಖುಷಿ ಸಂತೋಷದಿಂದ ಇರೋದ್ರಿಂದ ನಿಮ್ಮ ಮನಸ್ಸಲ್ಲಿ ತುಂಬಾ ಒಂದು ಹ್ಯಾಪಿನೆಸ್ ಇರುತ್ತೆ ಇವತ್ತಿನ ದಿವಸ. ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂದ್ರೆ, ಸೂರ್ಯ ದೇವರ ನಮಸ್ಕಾರ ಮಾಡೋದ್ರಿಂದ ಅಥವಾ ಸೂರ್ಯಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಇನ್ನಷ್ಟು ಉತ್ತಮ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಕೆಲವೊಂದು ಲಾಸಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವತ್ತು ಇವತ್ತಿನ ದಿವಸ ಯಾವುದೇ ಒಂದು ಪ್ರಮುಖವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಯೋಚನೆ ಮಾಡಿ ತಾಳ್ಮೆಯಿಂದ ಆ ಒಂದು ಡಿಸಿಷನ್ನ ತಗೊಳ್ಳಿ. ಸೊ ಅದರಿಂದ ಬ ಆಗುವಂಥ ಅನಾಹುತನ ನೀವು ತಪ್ಪಿಸ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ನಿಮ್ಮ ಕೈಲಾದದ್ದು ಏನಾದ್ರೂ ಪರವಾಗಿಲ್ಲ, ಬಡವರಿಗೆ ಸ್ವಲ್ಪ ದಾನ ಮಾಡಿ. ಏನ್ ಬೇಕಾದ್ರೂ ಕೊಡ್ಬೋದು, ಏನು ಒಂದು ಹೊತ್ತಿನ ಊಟ ಕೊಡಿಸ್ಬೋದು, ಏನ್ ಎರಡು ಇಡ್ಲಿ ತೆಗೆದು ಕೊಟ್ಬಿಟ್ರೆ ಮುಗಿದೋಯ್ತು, ಅದು ಕೂಡ ದಾನನೇ ಅಲ್ವಾ? ಒಂದು ಹೊತ್ತಿನ ಊಟ ಅವ್ರಿಗೆ ಕೊಟ್ಟಂಗಾಗತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಗೆ ಏನ್ ಮನ್ಸಿಗೆ ಬರುತ್ತೋ ಅದನ್ನ ನೀಡ್ಫುಲ್ ಪೀಪಲ್ಸ್ಗೆ ನೀವು ದಾನ ಮಾಡೋದ್ರಿಂದ ಏನು ಬರುವಂಥ ಕೆಲವೊಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಕೆಲವೊಂದು ಸವಾಲುಗಳು ಎದುರಾಗುವಂಥ ದಿನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿಮ್ಮ ಅಷ್ಟಮದಲ್ಲಿ ಚಂದ್ರಗ್ರಹ ಕೂತಿರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ಏರುಪೇರುಗಳಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮನಸ್ಥಿತಿ ಸ್ವಲ್ಪ ಏನು ಉತ್ತಮ ರೀತಿಯಲ್ಲಿ ಇರೋದಿಲ್ಲ. ಏನ್ ಕೆಲಸ ಮಾಡೋಕ್ಕೋದ್ರೂ ನಿಮ್ಮ ಮನಸ್ಸೇ ನಿಮ್ಮ ಮಾತನ್ನ ಕೇಳ್ತಾ ಇರೋದಿಲ್ಲ. ಬೆಳಗ್ಗೆ ಏನೋ ಯೋಚನೆ ಮಾಡ್ತೀರಾ, ಸಾಯಂಕಾಲದಷ್ಟೊತ್ತಿಗೆ ನಿಮ್ಗೆ ಅಯ್ಯೋ ಈಗ ಬೇರೆ ಮಾಡೋಣ ಬಿಡು ಕೆಲಸ ಅನ್ಸುತ್ತೆ, ಅಥವಾ ಆ ಮೂಡೇ ಹೊರಟೋಗ್ಬಿಟ್ಟಿರುತ್ತೆ ನಿಮ್ಗೆ. ಈ ರೀತಿ ಎಲ್ಲ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತೆ ಮನೆಯಲ್ಲಿ ಸ್ವಲ್ಪ ವಾತಾವರಣ ಚೆನ್ನಾಗಿರೋದಿಲ್ಲ, ಏನೋ ಒಂದು ವಿಚಾರದ ಬಗ್ಗೆ ಮಾತುಕತೆ ಆಡೋದು, ಅದರಿಂದ ನಿಮಗೆ ಮನಸ್ತಾಪ ಆಗೋದು, ಈ ರೀತಿಯೆಲ್ಲ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ನೀವೇನ್ ಪರಿಹಾರ ಮಾಡ್ಕೊಬೇಕು ಇವತ್ತಿನ ದಿವಸ ಅಂತಂದ್ರೆ, ಹಸುಗೆ ಏನು ಅಕ್ಕಿ ಮತ್ತೆ ಬೆಲ್ಲನ ತಿನ್ಸೋದ್ರಿಂದ ಇವತ್ತಿನ ದಿವಸ ಸ್ವಲ್ಪನಾದ್ರೂ ಒಂದು ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಅಂದ್ರೆ ಬೆಳಗ್ಗೆನೆ ಯಾವ್ದಾದ್ರು ಆ ಯಾವ್ದಾದ್ರು ಮಠಗಳಲ್ಲಿ ಹೋದ್ರೆ ಹಸುಗಳನ್ನ ಸಾಕಿರ್ತಾರೆ ಅಲ್ವಾ, ಸೊ ಸ್ವಲ್ಪ ಅಕ್ಕಿ ಮತ್ತೆ ಬೆಲ್ಲನ ಅದಕ್ಕೆ ತಿನ್ನಿಸ್ಬಿಟ್ಟು ಅದ್ರ ಆಶೀರ್ವಾದ ತಗೊಂಡು ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗೋದ್ರಿಂದ ಏನು ಬರುವಂತ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನೀವು ತಡೆದಿಡಿಬೋದು. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ನೀವು ಏನೋ ಒಂದು ಹೊಸ ವೆಹಿಕಲ್ನ ತಗೊಳಕ್ಕಾಗಿರ್ಬೋದು, ಅಥವಾ ಏನಾದ್ರು ಪ್ಲಾನಿಂಗ್ಸ್ ಮಾಡೋದಾಗಿರ್ಬೋದು, ಈ ರೀತಿಯಲ್ಲಿ ಆಗುತ್ತೆ. ಯಾಕಂದ್ರೆ ಈಗ ಪಿತೃಪಕ್ಷ ನಡೀತಿರೋದ್ರಿಂದ ಕೆಲವರೆಲ್ಲ ಏನು ಹೊಸ ವಾಹನಗಳನ್ನ ಖರೀದಿ ಮಾಡೋದು ಅಥವಾ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಆದ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಒಳ್ಳೆ ದಿನವಾಗಿದೆ. ಹಾಗಾಗಿ ನೀವೇನೋ ಪ್ಲಾನಿಂಗ್ಸ್ ಮಾಡ್ಬೋದು. ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಗಾಡಿ ತಗೋಬೇಕು ಅಥವಾ ಇಂಥ ಗಾಡಿ ಬುಕ್ ಮಾಡಕ್ ಹೋಗ್ತೀನಿ, ಈ ರೀತಿ ಯಾವ್ದಾದ್ರು ಪ್ಲಾನಿಂಗ್ಸ್ ಮಾಡ್ಕೋಬಹುದು. ಹಾಗೆ ನಿಮ್ಮ ಕೆಲಸದಲ್ಲೂ ಕೂಡ ಒಂದು ನಿಮ್ಗೆ ಬಡ್ತಿ ಸಿಗ್ತದೆ. ಅಂದ್ರೆ ಏನು ಇಷ್ಟು ದಿವಸ ಬರ್ತಿದ್ದ ಸ್ಯಾಲ್ರಿಗೆ ಏನೋ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕೊಡೋದು ಅಥವಾ ಇನ್ಸೆಂಟಿವ್ ಸಿಗೋದು, ಈ ರೀತಿ ಒಂದು ಗುಡ್ ನ್ಯೂಸ್ನ ಕೇಳುವಂತ ದಿನ ಇದಾಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ, ನೀವು ಶಿವನ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಇನ್ನೂ ಕೆಲಸ ಉತ್ತಮ ಆಗತ್ತೆ. ಇನ್ನು ಕುಂಭರಾಶಿಯವ್ರಿಗೂ ಕೂಡ ಇವತ್ತಿನ ದಿವಸ ತುಂಬಾ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮ್ಮ ಕುಟುಂಬದಲ್ಲಿ ನಿಮ್ಗೆ ಒಂದು ಕೆಲವೊಬ್ರ ಕಡೆಯಿಂದ ನಿಮ್ಗೆ ಧನ ಸಹಾಯ ಆಗೋದಾಗಿರ್ಬೋದು, ಅಥವಾ ಯಾವ್ದಾದ್ರು ನೀವು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮ್ಗೆ ಒಂದು ಜನಗಳ ಬೆಂಬಲ ಬೇಕಾಗಿರುತ್ತೆ, ಅವ್ರ ಕಡೆಯಿಂದ ನಿಮ್ಗೊಂದು ಒಳ್ಳೆ ಬೆಂಬಲ ಸಿಗೋದಾಗಿರ್ಬೋದು, ಈ ರೀತಿ ಎಲ್ಲ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಇವತ್ತಿನ ದಿವಸ ನಿಮ್ದು ಒಂದು ಆ ಅದೃಷ್ಟವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಶನೈಶ್ಚರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ದುರ್ಗಾದೇವಿಯ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ಇನ್ನಷ್ಟು ಉತ್ತಮ ಆಗತ್ತೆ ನಿಮ್ಗೆ. ಮೀನ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ದಿನ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಯಾರೆಲ್ಲ ಮೀನ ರಾಶಿನಲ್ಲಿದ್ದು ಅವ್ರದೆಲ್ಲ ಒಂದು ಕೋರ್ಟು ಕಚೇರಿನಲ್ಲಿ ವ್ಯವಹಾರ ನಡೀತಿತ್ತು ಅಂತಂದ್ರೆ ಆ ತೀರ್ಪು ನಿಮ್ ಕಡೆಗೆ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಯಾಕೆಂದ್ರೆ ಇವತ್ತಿನ ದಿವಸ ನಿಮ್ಗೆ ಆ ತರ ಇದೆ. ಹಾಗೆ ನಿಮ್ಮ ಮನೆಯಲ್ಲಿ ಏನಾದ್ರೂ ನಿಮ್ಮ ಸಂಗಾತಿ ಜೊತೆನಲ್ಲಿ ಏನಾದ್ರು ಇಷ್ಟು ದಿವಸ ವೈಮನಸ್ಯ ಇತ್ತು, ಏನೋ ಕೆಲವೊಂದು ಭಿನ್ನಾಭಿಪ್ರಾಯಗಳಿತ್ತು ಅಂದ್ರೆ ಅದನ್ನ ಬಗೆಹರಿಸ್ಕೊಳ್ಳುವಂಥ ದಿನ ಇವತ್ತು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇದೊಂಥರ ಮನಸ್ಸಿಗೆ ನೆಮ್ಮದಿ ತರುವಂಥ ದಿನ ಅಲ್ವಾ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ವಿಷ್ಣು ಸಹಸ್ರನಾಮನ ಬೆಳಗ್ಗೆನೆ ಕೇಳೋದ್ರಿಂದ ಅಥವಾ ಹೇಳ್ಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಮ ದಿನಗಳು ಇನ್ನಷ್ಟು ಉತ್ತಮ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ಅದಕ್ಕಿಂತ ಮುಂಚೆ ಏನ್ ಹೇಳ್ಬೇಕು ಅಂತಂದ್ರೆ, ನೀವು ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ಬರುವಂತ ಎಲ್ಲಾ ಒಂದು ಉಪಯುಕ್ತ ಮಾಹಿತಿಗಳನ್ನ ನೀವು ನಿಮ್ಮ ಜೀವನಕ್ಕೆ ಅಳವಡಿಸ್ಕೋಬಹುದು. ಹಾಗೆ ನೀವು ನಮ್ಮನ್ನ ಸಂಪರ್ಕಿಸಬೇಕು, ನಿಮ್ಮ ವೈಯಕ್ತಿಕ ಜಾತಕಗಳನ್ನ ನೀವು ಪರೀಕ್ಷೆ ಮಾಡಿಸ್ಕೊಬೇಕು ಅಂತಂದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲಿಸ್ಕೋಬಹುದು.
ಸೊ ಇಷ್ಟು ತನಕ ನಮ್ಮ ಕಾರ್ಯಕ್ರಮ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ನಾಳಿನ ದಿನಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.